ಲಾಭ ತಗೊಳ್ಳೋರು ತುಂಬಾ ಜನ ಇದ್ದಾರೆ. ಕನ್ನಡ ಚಿತ್ರರಂಗ ನಿರ್ದೇಶಕರು, ನಿರ್ಮಾಪಕರು, ಸಂಗೀತ ನಿರ್ದೇಶಕರು, ಕಲಾವಿದರು, ಅವರೆಲ್ಲ ಲಾಭ ತಗೊಳ್ಳೋರು ಸುಮ್ಮನೆ ಇದ್ದಾರೆ, ಕೆಲವರು ಮನೇಲಿದ್ದಾರೆ. ನಾವು ಹೋರಾಟಗಾರರು ಬೀದಿ ನಿಂತ್ಕೊತೀವಿ, ಪ್ರತಿಯೊಂದು ವಿಚಾರಕ್ಕೂ ಬೀದಿ ಬರಬೇಕಾಗ್ತದೆ. ಕರ್ನಾಟಕದಲ್ಲಿ ಕನ್ನಡ ಹೋರಾಟಗಾರ ಇಲ್ಲದೆ ಹೋಗಿದ್ರೆ ಕರ್ನಾಟಕದ ಸ್ಥಿತಿಗತಿ ಏನಾಗ್ತಿತ್ತು ಅನ್ನೋದು ಇದೊಂದು ಉದಾಹರಣೆ ಸಾಕು. ಅದನ್ನೇ ಹೇಳ್ತಿರೋದು, ಅವನಿಗೆ ಕ್ಷಮೆ ಈಗ ಸದ್ಯಕ್ಕಿಲ್ಲ. ಅವನು ಕಾನೂನಿನ ಹೋರಾಟದಲ್ಲಿ ಏನು ಶಿಕ್ಷೆ ಆಗಬೇಕು ಆದಮೇಲೆ ಅವನೇನಾದರೂ ಕರ್ನಾಟಕದ ನೆಲದಲ್ಲಿ ಬಂದು ಕನ್ನಡಿಗರನ್ನ ಕ್ಷಮೆ ಕೇಳಿದ್ರೆ ಆಮೇಲೆ ತೀರ್ಮಾನವನ್ನು ನಾವು ಮಾಡ್ತೀವಿ. ಅಲ್ಲಿವರೆಗೂ ಅವನಿಗೆ ಕ್ಷಮೆ ಇಲ್ಲ. ಮತ್ತೊಂದು, ಅವನು ಸರಿಯಾದಂಥ ಒಬ್ಬ ಗಾಯಕ ಹಾಕಿದ್ದಾನೆ. ಮಾಡಿದ ತಪ್ಪನ್ನ ಅರ್ಥ ಮಾಡಿಕೊಂಡು ಕ್ಷಮೆ ಯಾಚಿಸಬೇಕಾಗಿತ್ತು. ಆದರೆ ಅವನು ಮತ್ತೆ ಎಷ್ಟು ದುರಹಂಕಾರವನ್ನು ತೋರಿಸ್ತಾನೆ ಅಂದರೆ ಮತ್ತೊಂದು ವಿಡಿಯೋ ಮಾಡಿ ನಾನು ಎಲ್ಲ ಕನ್ನಡಿಗರ ಬಗ್ಗೆ ಮಾತಾಡಿಲ್ಲ, ನಾಲ್ಕೈದು ಗೂಂಡಾಗಳ ಬಗ್ಗೆ ಮಾತಾಡಿದ್ದೀನಿ ಅಂತ ಹೇಳ್ತಾನೆ. ಒಬ್ಬ ಕನ್ನಡಿಗನ ಮೇಲೆ ಮಾತಾಡುವ ಹಕ್ಕು, ನೈತಿಕತೆ ಆ ಹುಚ್ಚ ಸೋನು ನಿಗಮ್ಗಿಲ್ಲ ಅಂತ ಹೇಳ್ತೀನಿ. ಒಬ್ಬ ಕನ್ನಡಿಗನ ಬಗ್ಗೆ ಮಾತಾಡಿದ್ರು ಅಷ್ಟೇ, ಕೋಟಿ ಕೋಟಿ ಕನ್ನಡಿಗರ ಬಗ್ಗೆ ಮಾತಾಡಿದ್ರು ಅಷ್ಟೇ, ಯಾವುದೇ ಕಾರಣಕ್ಕೂ ಅವನಿಗೆ ಕ್ಷಮೆ ಇಲ್ಲ. ಹಾಗಾಗಿ ಕಾನೂನಿನ ಹೋರಾಟ ಮಾಡ್ತೀವಿ. ಅಪ್ಪಿ ತಪ್ಪಿ ಯಾವನಾದ್ರೂ ಅವನ್ನ ಬೆಂಗಳೂರಿಗೆ, ಕರ್ನಾಟಕ ಕರ್ಕೊಂಬಂದ್ರೆ ಅವನು ವಾಪಸ್ ಕಳಿಸಲ್ಲ ಅಂತ ಹೇಳ್ತೀನಿ.
ರಕ್ಷಣಾ ವೇದಿಕೆಗೆ
ಜಯವಾಗಲಿ.
ಸಮರಸಿಂಹ ಟಿ.ಎ ನಾರಾಯಣಗೌಡರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಸಮರಸಿಂಹ ಟಿ.ಎ ನಾರಾಯಣಗೌಡರಿಗೆ
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ.
ಕನ್ನಡಿಗರ ವಿರೋಧಿ ಸೋನು ನಿಗಮ್ಗೆ
ಧಿಕ್ಕಾರ, ಧಿಕ್ಕಾರ.
ಗೆಳೆಯರೇ, ಮಾಧ್ಯಮದ ಜೊತೆಯಲ್ಲಿ.